ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯತ್ಗೆ ತಮಿಳುನಾಡು ಮೂಲದ ಚೆನ್ನೈ ಜಿಲ್ಲೆಯ ಆರ್ಡಿಪಿಆರ್ನ ವಿವಿಧ ಗ್ರಾಮ ಪಂಚಾಯಿತಿಗಳ ಮೂವತ್ತು ಜನರ ತಂಡವು ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ವೀಕ್ಷಿಸಿ ನಿರ್ವಹಣೆ ಮತ್ತು ಅಭಿವೃದ್ಧಿಗಳ ಮಾಹಿತಿ ಪಡೆದರು.
ಚೆನ್ನೈ ಕಡೆಯಿಂದ ನಮ್ಮ ಜಾಲಿಗೆ ಗ್ರಾಮ ಪಂಚಾಯತಿಗೆ ವೀಕ್ಷಣೆಗೆ ಬಂದಿದ್ದರು. ಒಟ್ಟು ಮೂವತ್ತು ಜನ ಬಂದಿದ್ದಾರೆ. ಅದರಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಅಧ್ಯಕ್ಷರೆಲ್ಲ.
ದೇವನಹಳ್ಳಿ ತಾಲೂಕು ಜಾಲಿಗೆ ಗ್ರಾಮ ಪಂಚಾಯಿತಿಯು ಮಾದರಿಯಾಗಿ ಅಭಿವೃದ್ಧಿಗೊಳ್ತಾ ಇದೆ. ಗ್ರಾಮ ಪಂಚಾಯಿತಿ ವೀಕ್ಷಣೆಗೆ ತಮಿಳುನಾಡಿನಿಂದ ಆರ್ಡಿಪಿಆರ್ನ ಮೂವತ್ತು ಮಂದಿ ಬಂದಿದ್ದು, ಈ ಹಿಂದೆಯೂ ಸಹ ದೆಹಲಿ, ಪಂಜಾಬ್, ಚೆನ್ನೈ ಸೇರಿದಂತೆ ವಿವಿಧ ಕಡೆಗಳಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಬಂದು ಹೋಗಿದ್ದಾರೆ. ಇಲ್ಲಿನ ಪಂಚಾಯಿತಿ ನಿರ್ವಹಣೆ ಮತ್ತು ಆಡಳಿತ ಹೇಗಿದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಲಾಗ್ತಿದೆ ಅಂತ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಎಂ ಆನಂದ್ ಕುಮಾರ್ ತಿಳಿಸಿದರು. ಪಿಡಿಒ ಎಚ್ ಪ್ರಕಾಶ್ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವೈಜ್ಞಾನಿಕ ಕಸ ವಿಲೇವಾರಿ ಮಾಡಲಾಗ್ತಿದೆ. ಪ್ರತಿ ಮನೆಗೆ ಸ್ವಚ್ಛತಾ ಅರಿವು ಮೂಡಿಸಿದ್ದು, ಒಣ ಮತ್ತು ಹಸಿ ಕಸವನ್ನ ವಿಂಗಡಿಸಿಕೊಡುವಂತೆ ಮಾಡಲಾಗಿತ್ತು. ಮನೆಗಳಿಂದ ಸಂಗ್ರಹಿಸಲಾಗಿರುವ ಕಸವನ್ನ ವಿಂಗಡಿಸಿ ಶೇಖರಿಸಲಾಗಿದೆ. ಮರುಬಳಕೆಗೆ ಖರೀದಿಸಲು ಉತ್ತಮವಾಗಿ ನಿರ್ವಹಣೆ ಮಾಡಲಾಗ್ತಿದೆ. ಪ್ರತಿದಿನ ನಾನೂರರಿಂದ ಐನೂರು ಕೆಜಿಯಷ್ಟು ಕಸ ಸಂಗ್ರಹವಾಗ್ತದೆ. ಸರಾಸರಿ ಸರಾಸರಿ ಹತ್ತರಿಂದ ಹನ್ನೆರಡು ಟನ್ ಕಸವನ್ನ ಪ್ರತಿ ತಿಂಗಳು ಶೇಖರಿಸಲಾಗ್ತಿದೆ. ಹರಾಜು ಪ್ರಕ್ರಿಯೆಯಲ್ಲಿ ಅತ್ಯಂತ ಹೆಚ್ಚು ದರಪಟ್ಟಿಯನ್ನು ನೀಡಿ ಮಾರಾಟ ಮಾಡಿ ಅದರಿಂದ ಬರುವ ಅನುದಾನವನ್ನ ಗ್ರಾಮ ಪಂಚಾಯಿತಿ ವರ್ಗ ಒಂದಕ್ಕೆ ಜಮೆ ಮಾಡಲಾಗ್ತದೆ. ಗ್ರಾಮ ಪಂಚಾಯಿತಿಯಲ್ಲಿನ ಹಲವು ಅಭಿವೃದ್ಧಿ ಕೆಲಸಗಳಿಂದ ಹಿಡಿದು ಏನೆಲ್ಲ ಮಾಡಲಾಗಿದೆ ಅದೆಲ್ಲವನ್ನ ತಂಡಕ್ಕೆ ವಿವರಿಸಲಾಗಿದೆ ಅಂತ ಮಾಹಿತಿ ಕೊಟ್ಟರು. ಚೆನ್ನೈನ ಚಂಗಲ್ಪಟ್ಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಂದನ್ ಮತ್ತು ಕೊಲಂಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಕುಮಾರ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಹೇಗೆ ನಿರ್ವಹಿಸ್ತಾ ಇದೆ, ಇಲ್ಲಿನ ಸಮಗ್ರ ಅಭಿವೃದ್ಧಿ ಮಾದರಿಯಾಗಿದೆ. ನಮ್ಮ ಗ್ರಾಮ ಪಂಚಾಯಿತಿನ ಸಹ ಇದೇ ಮಾದರಿಯಲ್ಲಿ ಕೊಂಡೊಯ್ಯಬೇಕು. ಬೆಂಗಳೂರು ಐಐಎಚ್ಎಸ್ನವರು ತಮ್ಮನ್ನ ಇಲ್ಲಿಗೆ ಕರೆತಂದಿದ್ದಾರೆ. ಇಲ್ಲಿನ ಅಭಿವೃದ್ಧಿ ಕಾಮಗಾರಿಗಳು, ಕಟ್ಟಡಗಳು, ಘಟಕಗಳು, ಗ್ರಂಥಾಲಯ ಅತ್ಯದ್ಭುತವಾಗಿದೆ. ನಾವು ಸಹ ನಮ್ಮ ಗ್ರಾಮಗಳನ್ನ ಈ ರೀತಿ ಮಾಡಲು ಹೆಚ್ಚು ವರ್ಷಗಳು ಬೇಕು ಅಂದ್ರು.